ಬೆಂಗಳೂರಲ್ಲಿ ಹೊಸ ವರ್ಷಾಚರಣೆಗೆ ದಿನಗಣನೆ ಆರಂಭವಾಗಿದೆ. Namma Metro ಪ್ರಯಾಣಿಕರಿಗೆ ಶಾಕಿಂಗ್ ನ್ಯೂಸ್. ಇದರ ಬೆನ್ನಲ್ಲೇ Namma Metro ಪ್ರಯಾಣಿಕರಿಗೆ ಮೆಟ್ರೋ ಶಾಕಿಂಗ್ ನ್ಯೂಸ್ ಕೊಟ್ಟಿದೆ. ಡಿಸೆಂಬರ್ ಮೂವತ್ತೊಂದರ ರಾತ್ರಿ ಮೆಟ್ರೋ ಟಿಕೆಟ್ ದುಬಾರಿ ಆಗುತ್ತೆ. ಜನದಟ್ಟಣೆ, ಚಿಲ್ಲರೆ ಸಮಸ್ಯೆ ನಿಯಂತ್ರಿಸೋದಕ್ಕೆ ದರ ಏರಿಕೆಯನ್ನ ಮಾಡಲಾಗಿದೆ. Cubbon Park, Trinity, Vidhana Soudha metro ನಿಲ್ದಾಣಗಳಲ್ಲಿ ನಿಗದಿತ ಟಿಕೆಟ್ ಅನ್ನ ಪಡಿಬೇಕಾಗುತ್ತೆ. ಐವತ್ತು ರೂಪಾಯಿ ಟಿಕೆಟ್ ಪಡೆದು ಸಂಚಾರಕ್ಕೆ ಅವಕಾಶವನ್ನ ಕೊಡಲಾಗುತ್ತೆ. ಚಿಲ್ಲರೆ ಅಥವಾ ಜನದಟ್ಟಣೆ ಅಂದ್ರೆ ಮೂವತ್ತೈದು ರೂಪಾಯಿ, ಮೂವತ್ತೆರಡು ರೂಪಾಯಿ, ಮೂವತ್ತೇಳು ರೂಪಾಯಿ ಈ ರೀತಿಯಾದಂಥ ಟಿಕೆಟ್ಗಳೇನಿರುತ್ತೆ, ಈ ಹೀಗೆ ಹೋದಂಥ ಸಂದರ್ಭದಲ್ಲಿ ಅವರಿಗೆ ಚಿಲ್ಲರೆ ಕೊಡೋದಕ್ಕೆ ಚಿಲ್ಲರೆ ಸಿಗೋದಿಲ್ಲ. ಇದರಿಂದ ಜನದಟ್ಟಣೆ ಕೂಡ ಮತ್ತಷ್ಟು ಹೆಚ್ಚಾಗ್ತಾ ಹೋಗುತ್ತೆ. ಇದೆಲ್ಲವನ್ನ ನಿಯಂತ್ರಿಸುವಂತಹ ಸಲುವಾಗಿ ಐವತ್ತು ರೂಪಾಯಿ ಟಿಕೆಟ್ ಅನ್ನ ಮಾಡಲಾಗಿದೆ. ಈ ಬಾರಿ MG Road ನಲ್ಲಿ ಮೆಟ್ರೋ ನಿಲ್ಲೋದಿಲ್ಲ. MG Road ನಲ್ಲಿ ಮೆಟ್ರೋ ನಿಲ್ಲಿಸದಿರಲು ನಿರ್ಧಾರವನ್ನ ಮಾಡಲಾಗಿದೆ. ನ್ಯೂ ಇಯರ್ ರಾತ್ರಿ ಹತ್ತೋದಕ್ಕೆ ಇಳಿಯೋದಕ್ಕೆ ಅವಕಾಶ ಇರೋದಿಲ್ಲ ಎಂಜಿ ರಸ್ತೆ ಮೆಟ್ರೋ ಸ್ಟೇಷನ್ ನಲ್ಲಿ. ನ್ಯೂ ಇಯರ್ ರಾತ್ರಿ ಒಂದು ಮೂವತ್ತರವರೆಗೆ ಸೇವೆಯನ್ನ ವಿಸ್ತರಣೆ ಮಾಡಲಾಗಿದೆ. ಪ್ರಯಾಣಿಕರ ಅನುಕೂಲಕ್ಕಾಗಿ ಮೆಟ್ರೋ ಸೇವೆಯನ್ನ ವಿಸ್ತರಣೆ ಮಾಡಲಾಗಿದೆ. ಆದರೆ ಎಂಜಿ ರಸ್ತೆ, MG Road ನ ಮೆಟ್ರೋ ಸ್ಟೇಷನ್ ಏನಿದೆ ಇಲ್ಲಿ ಮೆಟ್ರೋ ನಿಲ್ಲೋದಿಲ್ಲ. ಬದಲಾಗಿ ನೀವು ಪಕ್ಕದ ಅಂದ್ರೆ ಕಬ್ಬನ್ ಪಾರ್ಕ್ ಅಥವಾ ಟ್ರಿನಿಟಿ ಏನಿದೆ ಅಲ್ಲಿ ಹೋಗಿ ಮೆಟ್ರೋ ಪ್ರಯಾಣಿಕರು ಮೆಟ್ರೋವನ್ನ ಹತ್ತಬೇಕಾಗುತ್ತೆ. ಇದರ ಜೊತೆಗೆ ಟಿಕೆಟ್ ದರವನ್ನ ಕೂಡ ನಿಗದಿಪಡಿಸಲಾಗಿದೆ ಐವತ್ತು ರೂಪಾಯಿಗೆ. ಜನದಟ್ಟಣೆ ಹಾಗೆ ಚಿಲ್ಲರೆ ಸಮಸ್ಯೆಯನ್ನ ಪರಿಹರಿಸುವಂತಹ ನಿಟ್ಟಿನಲ್ಲಿ ಮೆಟ್ರೋ ಈ ನಿರ್ಧಾರವನ್ನ ತೆಗೆದುಕೊಂಡಿರುವಂಥದ್ದು. ಚಿಲ್ಲರೆ ಕೊಡೋದಕ್ಕೆ ಅಂತ ನಿಂತ್ಕೊಳ್ಳುವಂಥದ್ದು, ಆ ಸಂದರ್ಭದಲ್ಲಿ ಜನದಟ್ಟಣೆ ಮತ್ತಷ್ಟು ಹೆಚ್ಚಾಗ ಹೆಚ್ಚಾಗುತ್ತೆ. ಇದು ಸಾರ್ವಜನಿಕರಿಗೂ ಕೂಡ ಸಮಸ್ಯೆ ಆಗುತ್ತೆ. ಅದು ಅಲ್ಲದೆ New Year Celebratiobration ಇರುವಂತಹ ಹಿನ್ನೆಲೆಯಲ್ಲಿ ಜನ ಹೆಚ್ಚಾಗಿ ಬರುವಂತಹ ಕಾರಣದಿಂದಾಗಿ ಮೆಟ್ರೋ ಐವತ್ತು ರೂಪಾಯಿಯನ್ನ ನಿಗದಿಪಡಿಸಿದೆ. ಇದು ಒಂದು ರೀತಿಯಾಗಿ ಪ್ರಯಾಣಿಕರಿಗೆ ಶಾಕ್ ಅಂತಾನೆ ಹೇಳ್ಬೋದಾಗುತ್ತೆ. ಇದ್ರ ಜೊತೆಗೆ ಮೆಟ್ರೋ ಮೂವತ್ತೊಂದನೇ ತಾರೀಕು ಎಂ ಜಿ ರಸ್ತೆ ಮೆಟ್ರೋ ಸ್ಟೇಷನ್ ಏನಿದೆ ಅಲ್ಲಿ ನಿಲ್ಲೋದಿಲ್ಲ. ಅದನ್ನು ಬಿಟ್ಟು ನೆಕ್ಸ್ಟ್ ಸ್ಟಾಪ್ ಅಲ್ಲಿ ಮೆಟ್ರೋ ನಿಲ್ಲುತ್ತೆ. ಅಲ್ಲಿ ಹೋಗಿ ಹತ್ತಬೇಕು ಅಥವಾ ಇಳಿಬೇಕು. ಟ್ರಿನಿಟಿ ಅಥವಾ ಕಬ್ಬನ್ ಪಾರ್ಕ್ ಈ ಮೆಟ್ರೋ ಸ್ಟೇಷನ್ಗಳಲ್ಲಿ ಹತ್ತುವಂಥದ್ದು ಅಥವಾ ಇಳಿಯುವಂಥದ್ದು ಇರುತ್ತೆ. ಮೆಟ್ರೋ ಸಂಚಾರವನ್ನ ಕೂಡ ವಿಸ್ತರಣೆ ಮಾಡಲಾಗಿದೆ. ಒಂದು ಮೂವತ್ತರವರೆಗೂ ಕೂಡ ಮೆಟ್ರೋ ಸಂಚಾರ ಇರುತ್ತೆ. ಆದರೆ ಟಿಕೆಟ್ ದರವನ್ನ ಹೆಚ್ಚಳ ಮಾಡಲಾಗಿದೆ. ಇದು ಪ್ರಯಾಣಿಕರಿಗೆ ಬಿಗ್ ಶಾಕ್ ಅಂತಾನೆ ಹೇಳ್ಬೋದಾಗುತ್ತೆ. ಐವತ್ತು ರೂಪಾಯಿಗೆ ಟಿಕೆಟ್ ಅನ್ನ ನಿಗದಿಪಡಿಸಲಾಗಿದೆ. Vidhana Soudha, Cubbon Park, Trinity, M G Road ಇಲ್ಲೆಲ್ಲಿಗೆ ticket ತಗೊಂಡ್ರು ಕೂಡ ಐವತ್ತು ರೂಪಾಯಿ ಟಿಕೆಟ್ ದರವನ್ನ ನಿಗದಿಪಡಿಸಲಾಗಿದೆ.